ಸಂಪ್ರಯಾಥ ಚಾನಲ್ಗೆ ಸ್ವಾಗತ. ನಂಬಿಕೆಯ ಮೇಲೊಂದು ಪುಟ್ಟ ಕತೆ. ಶೀರ್ಷಿಕೆ: ನಂಬಿಕೆಯ ಹಾರಾಟ. ಒಂದು ಕಾಲದಲ್ಲಿ ಒಂದು ದೊಡ್ಡ ಅರಣ್ಯದಲ್ಲಿ ಒಂದು ಸಣ್ಣ ಹಕ್ಕಿ ಹುಟ್ಟಿತು. ಆ ಹಕ್ಕಿಯ ಹೆಸರು ಚಂದನ ಅಂತ. ಚಂದನ ಬಹುಮಟ್ಟಿಗೆ ತುಂಬ ಅಂದವಾದ ಹಕ್ಕಿ, ಕುತೂಹಲ ಪಡುವ ಹಕ್ಕಿ. ಅವಳಿಗೆ ಒಂದು ಕನಸು ಇತ್ತು. ಆ ಕನಸು ಪೂರೈಸಲು ಅವಳು ಯಾವ ಹಾರಾಟಕ್ಕೂ ತಯಾರಿದ್ದಳು. ಆದರೆ ಅವಳು ಹಾರುವ ಕ್ಷಣ ಬರುವ ಮುನ್ನ ಅವಳಿಗೆ ಒಂದು ದೊಡ್ಡ ಪ್ರಶ್ನೆ ಕಾಡುತ್ತಿತ್ತು. ನಾನು ಹಾರಲು ಸಾಧ್ಯವೇ? ನಾನು ಹಾರಲು ಸಾಧ್ಯವೇ ಎಂದು ಯಾವಾಗಲೂ ಯೋಚಿಸುತ್ತಿದ್ದಳು. ಚಂದನ ಪ್ರತಿದಿನವೂ ತನ್ನ ತಾಯಿಯೊಂದಿಗೆ ಇರುವ ಅರಣ್ಯವನ್ನು ನೋಡಿ ಬೆಳೆದಳು. ಅಲ್ಲಿಯ ಮರ ಗಿಡಗಳು, ಮುದ್ದಾದ ಹಕ್ಕಿಗಳು, ಚಿಕ್ಕ ಪುಟ್ಟ ಪ್ರಾಣಿಗಳು ಎಲ್ಲವೂ ಇದ್ದವು. ಆದರೆ ಅವಳ ಹಾರುವ ಕ್ಷಣ ಇನ್ನೂ ಕಳೆಯುತ್ತಲೇ ಇತ್ತು. ಅನೇಕ ಸಲ ಅಲ್ಲಿದ್ದ ಹಕ್ಕಿಗಳು ಧೈರ್ಯ ತಪ್ಪಿಸಿದರು. ನೀನು ಹಾರಲು ಸಾಧ್ಯವಿಲ್ಲ, ಹಾರುವುದೆಂದರೆ ಹೇಗಿರುತ್ತದೆ ಗೊತ್ತಾ, ಭಯಂಕರವಾಗಿರುತ್ತದೆ ಎಂದು ಹೇಳುತ್ತಿದ್ದರು. ಹೇಳಿಕೆಯನ್ನು ಹೇಳಿದರು. ಚಂದನ ತಾಯಿಯ ಪಕ್ಕಕ್ಕೆ ಹಾರಿದಾಗ ಮಾತ್ರ ತನ್ನ ನಂಬಿಕೆಗೆ ಧ್ವನಿ ಕೊಟ್ಟಳು. ನಾನು ಹಾರಲು ಸಾಧ್ಯವೇ ತಾಯಿ ಎಂದು ಕೇಳಿದಳು. ಆಗ ಅವಳ ತಾಯಿ ಮೊದಲೇ ಹಸಿವಾದಾಗ ಕಣ್ಣಲ್ಲಿ ನಗುತ್ತಾ, ಚಂದನ, ನಂಬಿಕೆ ನಿನ್ನ ಹಾರಾಟವನ್ನು ಕರೆದೊಯ್ಯುತ್ತದೆ, ಅದು ನಿನ್ನ ಹೃದಯದಿಂದ ಹುಟ್ಟಿಕೊಳ್ಳಬೇಕು ಎಂದಳು. ನಾನು ನಿನ್ನಲ್ಲಿ ಏನಾದರೂ ವಿಶೇಷವಾದ ಶಕ್ತಿಯನ್ನು ಕಾಣುತ್ತೇನೆ. ನಿನ್ನ ನಂಬಿಕೆಯೇ ನಿನ್ನ ಹಾರಾಟವನ್ನು ಸಾಧ್ಯವಾಗಿಸುತ್ತದೆ, ನೋಡುತ್ತಿರು ಎಂದು ತಾಯಿ ನುಡಿದಳು. ತಾಯಿಯ ಮಾತುಗಳು ಚಂದನಾಗೆ ಹೊಸ ಹೋರಾಟವನ್ನು ನೀಡಿದವು. ನಂಬಿಕೆ. ಅವಳು ಹಾರುವ ಮುನ್ನ ಜ್ಞಾಪಕವಾಗಿ ಹೇಳಿದಳು. ನಂಬಿಕೆ ಬಾಳಿನಲ್ಲಿ ಎಷ್ಟು ಮುಖ್ಯವೆಂದು ಅವಳಿಗೆ ಅರಿತಂತೆ. ಹಾರುವ ಸಮಯ ಬಂದಿತು. ಆದರೆ ಹಾರುವ ಹೊತ್ತಿನಲ್ಲಿ ಅವಳಿಗೆ ಅದೆಷ್ಟೋ ಗೋಪ್ಯ ಸಂಕೋಚವಿತ್ತು. ಹೀಗಾಗಿ ಮೊದಲ ಪ್ರಯತ್ನ ವಿಫಲವಾದರೂ ಆ ಕ್ಷಣ ನಂಬಿಕೆಯೊಂದಿಗೆ ಚಂದನ ಮತ್ತೆ ಹಾರುವ ಪ್ರಯತ್ನ ಆರಂಭಿಸಿದಳು. ಮತ್ತು ಈ ಬಾರಿ ನಂಬಿಕೆ ಅವಳ ಜೊತೆ ಕುಳಿತಿತ್ತು. ಆ ಸಮಯದಲ್ಲಿ ಚಂದನನು ಹಾರುವ ಪ್ರಪಂಚವು ಪರಿಪೂರ್ಣವಾಗಿ ಸ್ಪಷ್ಟವಾಗಿತ್ತು.
ಅವಳ ಹಾರಾಟ ಹಾರಿದಂತೆ ಅವಳ ಜೀವದೊಳಗಿನ ನಂಬಿಕೆ ಚಿಮ್ಮುತ್ತಿತ್ತು. ಇಲ್ಲಿಯವರೆಗೆ ಅವಳಿಗೆ ಮಾತ್ರ ಅಡಚಣೆಗಳಾಗಿದ್ದ ಹಾರಾಟವು ಈಗ ಬಹು ವಿಶೇಷವಾಗಿದೆ.
ಜೈ ಶ್ರೀರಾಮ್.
ಚಂದನ ಬಾಳಿನಲ್ಲಿ ಧೈರ್ಯವು ಹಾರಲು ಸಾಧ್ಯವಾದರೂ ನಂಬಿಕೆಗೆ ಒಂದು ದೊಡ್ಡ ಧ್ವನಿ ಕೊಟ್ಟಿತು. ನಮ್ಮ ಹೃದಯಗಳಲ್ಲಿ ನಾವು ನಂಬಿದಾಗ ಮಾತ್ರ ಅದೆಲ್ಲವೂ ಸಂಭವಿಸುತ್ತದೆ. ಮೊದಲು ನಮ್ಮನ್ನು ನಾವು ನಂಬಬೇಕು. ಕಥೆಯ ಕಲ್ಪನೆ ನಮ್ಮ ಪ್ರತಿಯೊಂದು ನಿರ್ಣಯ ಮತ್ತು ಪ್ರಯತ್ನದಲ್ಲಿ ನಂಬಿಕೆಯ ಮಹತ್ವವನ್ನು ತೋರಿಸುತ್ತದೆ. ಈ ಕಥೆಯ ಮೂಲ ಸಂದೇಶ ಏನೆಂದರೆ, ನಾವು ನಂಬಿದಾಗ ಮಾತ್ರ ನಮ್ಮ ಕನಸುಗಳನ್ನು ಸಾಧಿಸಲು ಸಾಧ್ಯ. ಅಲ್ಲದೆ ನಮಗೆ ಪ್ರಪಂಚದ ಮೇಲೆ ಪೂರಕ ಪ್ರಭಾವ ಬೀರುವ ಸದುತ್ತಮವಾದ ಮಾರ್ಗವನ್ನು ಕಂಡುಕೊಳ್ಳಬಹುದು. ಧನ್ಯವಾದಗಳು.